Welcome back to Happy Kutumba Vlogs. ಇದು ನೋಡಿ ನಮ್ಮ ದೇವ್ರ ಕೋಣೆ, ಎಷ್ಟು ಬೆಳಕು, ಫುಲ್ಲು ವೈಟ್. ನೆಲಕ್ಕೆ ಮಾತ್ರ ಸ್ವಲ್ಪ ಚೇಂಜ್ ಇದೆ, ಕಲರನ್ನು ಹಾಕ್ಸ್ಕೊಂಡಿದ್ದೀವಿ. ಆರ್ಕಿಟೆಕ್ಟ್ ಫಸ್ಟ್ ಗ್ರಾನೈಟ್ ಬೆಸ್ಟ್ ಅಂತ ಹೇಳಿದರು ಕೆಳಗಡೆ, ಆದರೆ ನಾನು ಬೇಡ ತಂಪಾಗುತ್ತೆ ಅಂತ ಹೇಳಿ ಟೈಲ್ಸನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಫುಲ್ಲು ವೈಟ್. ಇದು ಅಲ್ಲಿ ಏನು ಪೂಜಾ ಇದು ಬರುತ್ತಲ್ಲ ಗ್ರಾನೈಟ್ ಕಟ್ಟೆಗೆ, ನಾವು ಗ್ರಾನೈಟ್ ಹಾಕ್ತಾ ಇಲ್ಲ. ಅಲ್ಲಿ ಕೂಡ G nine series G nine G seven nano ಇದನ್ನ ಹಾಕ್ತಾ ಇದೀವಿ. ಅದು ಕೂಡ ಪ್ಯೂರ್ ವೈಟ್ ಬರುತ್ತೆ. ಸೊ ದೇವ್ರ ಕೋಣೆ ನೆಲ ಒಂದು ಬಿಟ್ಟು ಮತ್ತೆಲ್ಲ ವೈಟು. ಅನ್ ಯಾಕೆ ಅಲ್ಲಿ ಇದನ್ನ ಗ್ರಾನೈಟ್ ಇದು ಬೇಡ ಅಂತ ಪ್ಲ್ಯಾನ್ ಮಾಡಿದ್ವಿ ಅಂದರೆ, ಅದರ ಮೇಲೆ ನಮ್ಮದು ವುಡ್ ದೇವರ ಪೀಠ ಬರುತ್ತೆ, ಅದು ಕಲರ್ ಚೇಂಜ್ ಇರುತ್ತಲ್ಲ, ಹಾಗಾಗಿ ಅದು ಬೇಡ, ಇದನ್ನೇ ಮಾಡಿಸ್ಬಿಡೋಣ ಅಂತ. ವೈಟ್ ಹಾಕಿದರೆ ಚೆನ್ನಾಗಿರುತ್ತೆ, ಅದರ ಮೇಲೆ ವುಡ್ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನೋಡ್ಬೋದು ಎಲ್ಲೆಲ್ಲ. ಇದು ನಮ್ಮ ಬಾತ್ರೂಮ್, ಇದು washing machine area in future. ಇದು ಜಸ್ಟ್ ಪೌಡರ್ ರೂಮ್ ಅಂತ ಏನು ಕಾನ್ಸೆಪ್ಟ್ ಇದೆ, ಜಸ್ಟ್ ಒಂದು ಕಮೋಡ್ ಬರುತ್ತೆ, ಒಂದು ಸಿಂಕ್ ಬರುತ್ತೆ ಅಷ್ಟೇ. ಒಂದು ವಾಲನ್ನು ಹೈಲೈಟ್ ಮಾಡಿದ್ದಾರೆ ಮಾಡಿಸಿದ್ದಾರೆ ನಮ್ಮ ಮನೆಯವರು. ನಾನು ಒಟ್ಟು ಒಂದೇ ಇರಲಿ ಅಂತ ಹೇಳ್ತಾ ಇದ್ದೆ, ಬಟ್ ಇವರು ಬೇಡ, ಒಂದು ವಾಲನ್ನು ಹೈಲೈಟ್ ಮಾಡೋಣ ಅಂತ. ಇದು ಇದು ನೀವು ಯಾವುದೋ ಅಂತ ಒಟ್ಟು ಗ್ರೇ ಕಲರ್ ಟೈಪ್ ಇರೋ ಟ್ಯಾಪ್ ಇರಲಿ ಬಂದಿದೆ, ಮತ್ತು ಇಲ್ಲೆಲ್ಲ ಲೈಟ್ ಕಲರ್ಲಿ ಬಂದಿದೆ. ಸ್ವಲ್ಪ ಲೈಟ್ ಕಡಿಮೆ ಆಗ್ಬೋದು ಇನ್ನು, ಯಾಕಂದರೆ ವಿಂಡೋ ಹಾಕಿದ ನಂತರ, ಬಟ್ ಫುಲ್ ಕಡಿಮೆ ಆಗಲ್ಲ. ಯಾಕೆಂದರೆ ನೀವು ನೋಡಬಹುದು, ಅದ ಕವರ್ ಮಾಡೋಕ್ಕಾಗತ್ತೆ. ಇಲ್ಲಿ ನೋಡಿ, ನೆಲದ ಲೆವೆಲಿಂದ ಫುಲ್ ವಿಂಡೋ ಕೊಟ್ಟಿದ್ದಾರೆ. ಎಲ್ಲ ವಿಂಡೋಗಳು ಕೂಡ ಅಷ್ಟೇ, ಇಲ್ಲೂ ಕೂಡ ಅಷ್ಟೇ. ಮಾಸ್ಟರ್ ಬೆಡ್ರೂಮಲ್ಲಿ ಫುಲ್ ನೆಲದ ಲೆವೆಲಿಂದ ಫುಲ್ ಮೇಲ್ಗಡೆವರೆಗೆ ಕೊಟ್ಟಿದ್ದಾರೆ. ಇನ್ನು ಮೇಲ್ಗಡೆ ಒಂದು ರೂಮ್ ಅಂತೂ ತುಂಬ ಅಂದರೆ ತುಂಬ ಬೆಳಕು ಬರುತ್ತೆ. ಇದು ನನ್ನ ಕಿಚನು. ಕಿಚನ್ ಕೂಡ ಅಷ್ಟೇ ಫುಲ್ಲು ನೋಡಿ, ಎಷ್ಟು ವಿಂಡೋ. ಇಷ್ಟು ವಿಂಡೋ ಕೊಟ್ಟರೆ ಸ್ಟೋರೇಜ್ ಇದು ಕಡಿಮೆ ಆಗುತ್ತೆ, ಆದರೆ ಅಷ್ಟೇ ಗಾಳಿ ಬೆಳಕು ಬರುತ್ತೆ. ಅದು ಪಾಸಿಟಿವ್ ವೈಬ್ಸನ್ನು ನಮಗೆ ಕೊಡುತ್ತೆ. ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟ್. ಫಸ್ಟ್ ನಾನು ಒಮ್ಮೆ ಅಂತ ಹೇಳಿದೆ ಇವರಿಗೆ, ಸ್ಟೋರೇಜ್ ಇದು ಕಡಿಮೆ ಆಗಿಬಿಟ್ಟಿದೆ ಅಂತ. ಬಟ್ ಅವ್ರು ಹಾಗಿದ್ರೆ ಅದಷ್ಟೊತ್ತಿಗೆ ಒಂದು ಸ್ವಲ್ಪ ತೆಗೆಸ್ಬಿಟ್ಟು ಫುಲ್ ಗೋಡೆ ಹಾಕ್ಸೋದ ಅಂತ ಹೇಳಿದರು. ಆದರೆ ಇಲ್ಲ, ನನಗೆ ಅದು ಬೇಕು, ನಾನು ಬೇಕಂತಲೇ ಇಡ್ಸ್ಕೊಂಡಿರೋದು. ನಾನು ಆರ್ಕಿಟೆಕ್ಟಿಗೆ ಹೇಳಿಬಿಟ್ಟಿದ್ದೀನಿ, ನನಗೆ ಜಾಸ್ತಿ ವಿಂಡೋಗಳು ಬೇಕು, ಜಾಸ್ತಿ ಬೇಕು ಅಂತ ನಂದು ಇತ್ತು. ಫಸ್ಟ್ ಅವರು ಕೊಟ್ಟಿರಲಿಲ್ಲ ಇಲ್ಲಿ, ಬಟ್ ನಾವು ಮತ್ತೆ ಇದನ್ನು ಬೇಕು ಅಂತ ಹೇಳಿ ಹಾಕ್ಸ್ಕೊಂಡಿದ್ದೀವಿ. ಅಂದರೆ ಅಂದರೆ ಅವರು ಫಸ್ಟ್ ಪ್ಲ್ಯಾನ್ ಮಾಡುವಾಗಲೇ ನಾನು ಹೇಳಿರೋದು, ಅದರಲ್ಲೇ ಇದು ಮಾಡ್ಕೊಂಡಿದ್ದೀವಿ. ಯಾಕೆಂದರೆ ಇಷ್ಟು ಬೆಳಕಿದ್ರೆ ನಿಮ್ಗೆ ಯಾವ ಇದು ಬೇಕಾದ್ರೂ ಸಂಜೆ ಆದರೂ ಕೂಡ ಇಷ್ಟೇ ಬೆಳಕಿರುತ್ತೆ. ನ್ಯಾಚುರಲ್ ಇದಕ್ಕಿಂತ ಆ ಲೈಟ್ಗಳು ಯಾವುದೇ ರೀತಿ ಇದು ಕೊಡಲ್ಲ. ನ್ಯಾಚುರಲ್ ಲೈಟ್ ಎಷ್ಟಿರುತ್ತೋ, ಸೂರ್ಯನ ಬೆಳಕು ಎಷ್ಟು ಬರುತ್ತೋ ಅಷ್ಟು ಬೆಸ್ಟು ಮನೆ.
ಈಗ ನೀವು ನೋಡ್ಬೋದು, ಇದು ಸ್ವಲ್ಪ ಹೈಟ್ ಬಂದಿದೆ. ಇದೊಂದು ಯಾಕೆಂದರೆ ಸ್ಲ್ಯಾಬ್ ಲೆವೆಲ್ಗಿಂತ ಅದನ್ನು ಹೈಟ್ ಮಾಡಲೇಬೇಕಾಗುತ್ತೆ. ಪೈಪ್ ಬಂದಿದೆ, ದೊಡ್ಡ ದೊಡ್ಡ ಪೈಪ್ಗಳು ಬಂದಿದೆ, ಹಾಗಾಗಿ ಅದು ಹೈಟ್ ಆಗಿದೆ. ಈಗ ಇಲ್ಲಿ ಹೈಟ್ ಮಾಡಿ ನೀರನ್ನು ಈಚೆ ಬರ್ದಿದ್ದಾಗೆ ವ್ಯವಸ್ಥೆ ಮಾಡ್ಕೋಬೇಕು. ಇಷ್ಟು ದೊಡ್ಡ ಯುಟಿಲಿಟಿ ಇದೆ. ಅಲ್ಲಿ ಆ ಕಡೆ ಗ್ರಾನೈಟ್ ಇದನ್ನು ಹಾಕ್ಸ್ಕೊತೀನಿ ಸಿಂಕನ್ನು. ಮತ್ತು ಇಲ್ಲಿ ಒಂದು ಕೂಡ ಟ್ಯಾಪ್ ಬರುತ್ತೆ. ಒಂದು ವೇಳೆ ಜಾಸ್ತಿ ಜನ ಇದ್ದಾಗ ಜಾಸ್ತಿ ಇದನ್ನು ವಾಶ್ ಮಾಡೋದು ಇದ್ದರೆ, ದೊಡ್ಡ ದೊಡ್ಡ ಪಾತ್ರೆಗಳನ್ನು ವಾಶ್ ಮಾಡೋದಿದ್ರೆ ಕೆಳಗಡೆ ಕೂತು ಮಾಡ್ಬೋದು. ಇಲ್ಲ ಅಂದರೆ ನಾವು ಕಿಚನನ್ನು ಕ್ಲೀನ್ ಮಾಡಿರೋಂಥ ಬಟ್ಟೆಗಳು ಇಲ್ಲ ಮಾಪ್ಗಳು ಇಂಥವುಗಳನ್ನು ವಾಶ್ ಮಾಡೋದಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಇದು ಈ ಏರಿಯಾನ ಒಂದು ಟ್ಯಾಪ್ ಬೇಕಂತ ಹೇಳ್ಕೊಂಡು ಹೇಳಿದ್ದೀನಿ. ಯಾಕೆಂದರೆ ಟ್ಯಾಪ್ ಇದ್ದರೆ ಇಲ್ಲಿ ಬೆಸ್ಟ್ ಆಗುತ್ತೆ. ಇಲ್ಲ ನಾವು ಪ್ರತಿಯೊಂದು ವಾಶ್ ಮಾಡೋದಕ್ಕೂ ಬಾತ್ರೂಮಿಗೆ ಹೋಗಬೇಕಾಗುತ್ತೆ, ಬಾತ್ರೂಮ್ ಗಲೀಜಾಗುತ್ತೆ, ನನಗದು ಇಷ್ಟ ಇಲ್ಲ. ಇಲ್ಲಾಂದರೆ ನಂಗೆ ಕೆಳಗೆ ಗ್ರೌಂಡ್ ಫ್ಲೋರಿಗೆ ಹೋದರೂ ಆಗುತ್ತೆ. ಗ್ರೌಂಡ್ ಫ್ಲೋರಲ್ಲಿ ಕೂಡ ಕಾಕಿದೆ. ಟೈಲ್ಸನ್ನು ಹಾಕುವಾಗ ಈ ರೀತಿ ಫೋರ್ಟಿ ಫೈವ್ ಡಿಗ್ರಿಯಲ್ಲಿ ಕಟ್ ಮಾಡಿ ಈ ರೀತಿಯಾಗಿ ಹಾಕಬೇಕು. ನೀವು ಇಲ್ಲಿ ನೋಡ್ಬೋದು. ನಾನು ಇನ್ನೊಂದು ರೀತಿ ಹಾಕಿರೋದನ್ನು ಕೂಡ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ಬೋದು, ಇದು ಫಸ್ಟ್ ಟೈಮ್ ನಮ್ಮ ಇದರಲ್ಲಿ ಟೈಲ್ಸ್ ಹಾಕಿರೋರು ಮಾಡಿರುವಂಥ ಕೆಲಸಗಳಿದು. ನೋಡಿ ಹೇಗೆ ಈಗ ಇದನ್ನೆಲ್ಲ ತೆಗೆದು ಸೆಕೆಂಡ್ ಟೈಮ್ ಬಂದಿರೋರು ಸರಿ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿಗೆ ಅಂಡಿ ತಂದು ಹೀಗೆ ಕೊಟ್ಟಿದ್ದಾರೆ. ಇದು ಯಾವತ್ತೂ ಹೀಗೆ ಮಾಡೋದಲ್ಲ, ಫೋರ್ಟಿ ಫೈವ್ ಡಿಗ್ರಿಯಲ್ಲಿ ಮಾಡಬೇಕು. ಇಲ್ಲೂ ಕೂಡ ನೋಡ್ಬೋದು, ಇದನ್ನು ಈ ಟೈಲ್ಸ್ ಮೇಲ್ಗಡೆ ಈ ಸ್ಕರ್ಟಿಂಗನ್ನು ಇಟ್ಟೋಗಿದ್ದಾರೆ. ಈ ಸ್ಕರ್ಟಿಂಗ್ ಹೇಗೆ ಅಂದರೆ, ಇದು ನೋಡಿ, ಗೋಡೆಯಿಂದ ಇಷ್ಟು ಹೊರಗೆ. ಇಲ್ಲಿ ನೋಡಿ, ಇಲ್ಲಿ ನೀವು ನೋಡ್ಬೋದು, ಇಷ್ಟು ಫಿಲ್ಲಿಂಗ್, ಇಷ್ಟು ಗ್ಯಾಪು ವಾಲಿಂದ ಇಷ್ಟು ಕೆಟ್ಟ ಕೆಲಸವನ್ನು ಮಾಡೋಗಿದ್ದಾರೆ. ನಾನು ಅವ್ರ ಹೆಸರನ್ನು ಕೂಡ ಹೇಳ್ತೀನಿ. ನಾನು ಅವರನ್ನು ನಮ್ಮ ಮನೆಯವ್ರನ್ನ ಕೇಳಿ, ಯಾರಾದರೂ ನೀವು ಕಾಂಟ್ರಾಕ್ಟ್ ಕೊಟ್ಟಾಗ ಅವರು ಇರೋರು ಬರ್ತಾರೆ ಅಂದರೆ ದಯವಿಟ್ಟು ಬೇಡ ಅಂತ ಹೇಳಿ. ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಕೂಡ ಟೈಲ್ಸನ್ನು ಹಾಕಬೇಕು. ಸ್ವಲ್ಪ ಹೈಟ್ ಕಡಿಮೆ ಇತ್ತು, ಅದಕ್ಕೋಸ್ಕರ ಮತ್ತೆ ಮೊನ್ನೆ ಒಂದು ಸ್ಲ್ಯಾಬಿಗೆ ಎಷ್ಟು ಹಾಕ್ತಾರೋ ಅದಕ್ಕಿಂತ ಹೆಚ್ಚನ್ನೇ ಹಾಕಿ ಮತ್ತೆ ಫಿಲ್ ಮಾಡಿದ್ದಾರೆ, ಹೈಟ್ ಮಾಡಿದ್ದಾರೆ ಇಲ್ಲೆಲ್ಲ. ಈಗ ಹಾಕಬೇಕು, ಮೇ ಬಿ ನಾಳೆ ನಾಡ್ದು ಹೀಗೆ ಹಾಕ್ಬೋದು. ಇಲ್ಲಿ ಮೇಲ್ಗಡೆ ಒಂದು ಒಂದಿಷ್ಟು ತುಂಬಾ ಕರೆಕ್ಷನ್ ಇಟ್ಬಿಟ್ಟಿದೆ. ಇಲ್ಲಿ ಗ್ರಾನೈಟ್ ಬರುತ್ತೆ ಲಾಬಿಗೆ, ಬಟ್ ಇಲ್ಲಿ ಡ್ಯಾಡೋ ಟೈಲ್ಸೇ ಬರುತ್ತೆ. ಎಲ್ಲ ಡ್ಯಾಡೋವನ್ನು ಹಾಕ್ತಾರೆ. ಇಲ್ಲಿ ನೋಡಿ, ಎಲ್ಲ ಟೈಲ್ಸನ್ನು ಹೊರಗಡೆ ತಂದಿಟ್ಟಿದ್ದೀವಿ. ಅದೇ ಸೈಡಲ್ಲಿ ಇದನ್ನು ಹಾಕೋದಕ್ಕೆ ಎಲ್ಲ ಟೈಲ್ಸ್ಗಳು, ಅಲ್ಲೊಂದಿಷ್ಟು ಗ್ರಾನೈಟ್ಗಳಿದೆ ಇದೆ. ನಾನು ಇನ್ನೊಂದು ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ನಾವು ಹಾಕೋದು ಕಿಚನಿಗೆ ಕಟ್ಟೆಗೆ ತಂದಿರುವಂಥದ್ದು ಇದು. ಇದು ಜಿ ಸೆವೆನು ಜಿ ನೈನು ಯಾವುದು ಸೀರೀಸ್ ಇದು, ನ್ಯಾನೋ ಇದು. ಸ್ವಲ್ಪ ಇದು ಗಲೀಜು ಹಾಕ್ಕೊಂಡಿದೆ, ಇದನ್ನು ಕ್ಲೀನ್ ಮಾಡಬೇಕು. ಇದು ನನ್ನ ಕಿಚನ್ ಕಟ್ಟೆ.
ಇದರ ಥಿಕ್ನೆಸ್ಸನ್ನು ನೀವು ನೋಡ್ಬೋದು ಎಷ್ಟಿದೆ ಅಂತ. ಇದು ಒಂದು ಪಾರ್ಕಿಂಗ್ ಟೈಲ್ಸ್ ತುಂಬ ಗಟ್ಟಿ ಇದೆ ಅಂತ ಹೇಳಿದ್ದಾರೆ. ಲಾರಿ ಹೋದರೂ ಕೂಡ ಏನಾಗಲ್ಲ ಅಂತ ಅವರು ಸಜೆಸ್ಟ್ ಮಾಡಿದ್ರು. ಕಜಾರಿಯಲ್ಲಿ ಇನ್ನು ಎಟರ್ನಿಟಿ ಶಾಪಿಗೆ ಹೋಗಿದ್ವು, ಅಲ್ಲಿ ನೋಡಿದೆ ಎಷ್ಟೆಷ್ಟು ದಪ್ಪ ಬಂದಿದೆ ಇದು. ಇದನ್ನು ಹಾಕ್ತಾಯಿದ್ವಿ. ಎಲ್ಲದನ್ನು ಜಿ ವಿ ಟಿನೇ ತಗೊಂಡಿದ್ದೆ ಅಂತೂ. ಹೀಗೆ ಕಾಣ್ತಾ ಇದೆ. ಇನ್ನೊಂದು ಒಂದೂವರೆ ತಿಂಗಳು ಪ್ರವೇಶಕ್ಕೆ ಉಳಿದಿರೋ ಟೈಮು. ಇಲ್ಲ ಸರ್ಕಲ್ ಏನು ಮಾಡಿದಾರೋ ಅಲ್ಲಿ ಮನೆಯ ಹೆಸರು ಬರುತ್ತೆ. ಆ ಕಡೆ ಬಾಲ್ಕನಿ ಕೂಡ ಟೈಲ್ಸನ್ನು ಹಾಕಿದ್ದಾರೆ. ನಾವು ಲೈಟ್ ಕಲರನ್ನು ಚೂಸ್ ಮಾಡಿದ್ದೀವಿ ಇಲ್ಲಿ. ಅಲ್ಲಿ ನೋಡಿ ಮಾತಾಡ್ತಾ ಇದ್ದಾರೆ. ಒಳಗಡೆ ಇದ್ದಾರೆ ಟೈಲ್ಸ್ ಜೊತೆ. ಇಲ್ಲಿ ಬಾಲ್ಕನಿಗೆ ಪೂರ್ತಿ ಮುಗಿದಿಲ್ಲ, ಮೇಲ್ಗಡೆ ಬಾಲ್ಕನಿಗೆ ಹಾಕಿ ಆಗಿದೆ ಟೈಲ್ಸನ್ನು. ಎಲ್ಲ ಕಡೆನೂ ಅಷ್ಟೇ ಲೈಟ್ ಕಲರನ್ನು ಹಾಕಿದ್ದೀವಿ. ಅದು ಆರ್ಕಿಟೆಕ್ಟ್ ಹೇಳಿರುವಂಥದ್ದು, ತುಂಬ ಎದ್ದು ಕಾಣುವಂಥ ಕಲರನ್ನು ಹಾಕಬಾರ್ದು. ಹಾಕಿದರೆ ಎಲ್ಲನೂ ಹೈಲೈಟ್ ಆಗಿಬಿಡುತ್ತೆ. ಒಂದು ಅಂತ ಬಂದರೆ ಯಾವುದೋ ಒಂದನ್ನಷ್ಟೇ ಹೈಲೈಟ್ ಮಾಡಬೇಕು, ಎಲ್ಲವನ್ನು ಹೈಲೈಟ್ ಮಾಡಬಾರ್ದು. ಇದೆಲ್ಲ ನಮಗೆ ಗೊತ್ತಿರಲ್ಲ, ನಾವು ಎಲ್ಲವನ್ನೂ ಎದ್ದು ಕಾಣುವ ಹಾಗೆ ಮಾಡೋದಕ್ಕೆ ಹೋಗ್ಬಿಡ್ತೀವಿ. ಬಟ್ ಹಾಗೆ ಮಾಡಬಾರ್ದು ಅಂತ ಆರ್ಕಿಟೆಕ್ಟ್ ಹೇಳಿದ್ರು. ಇದು ನೋಡಿ ಕಡಪ, ನಮ್ಮದು ಕಿಚನ್ ಕಟ್ಟೆಗೆ ಎಲ್ಲ ಏನಾದರೂ ಹಾಕ್ತೀವಿ ಅಂತ ಹೇಳಿದ್ನು, ಅದ್ರ ಕೆಳಗಡೆ ಕಡಪ ಕಲ್ಲನ್ನು ಹಾಕಿಬಿಟ್ಟು ಮತ್ತೆ ಅದನ್ನು ಹಾಕ್ತಾ ಇರುವಂಥದ್ದು ನಮ್ಮ ಆರ್ಕಿಟೆಕ್ಟ್ ಸಜೆಸ್ಟ್ ಮಾಡಿರೋದೇ. ಮತ್ತು ಅವರ ಜಿ ಅದನ್ನು ಹಾಕುವಾಗ ಅವರು ಹೇಳಿದ್ರು ಸ್ಟ್ರೇಟ್ ಇರಬೇಕು, ಅದು ಯಾವುದೇ ಕಾರಣಕ್ಕೂ ಬೆಂಡ್ ಆಗಬಾರ್ದು ಇದು ಅಂತ. ಇದೆಲ್ಲ ಟೈಲ್ಸ್ಗಳು ಯಾವ್ಯಾವುದೋ ಬೇರೆ ಬೇರೆ ಕಲರ್. ಮೇ ಬಿ ಇದು, I think this one this one is for ಇದು ಬ್ಲ್ಯಾಕ್ ಪರ್ಲ್ ಅನ್ಸುತ್ತೆ ಇದೆಲ್ಲ. ಹಾಂ, ಇದು ಬ್ಲ್ಯಾಕ್ ಪರ್ಲು ಸಿಲ್ಲಿಗೆ ಹೋಗುತ್ತೆ. ಇದು ಎಲ್ಲ ನಂದು ಪ್ಯಾಂಟ್ರಿ ಯೂನಿಟ್ ಎಲ್ಲ ನಾನು ಗ್ರಾನೈಟಲ್ಲೇ ಮಾಡಿಸ್ತಾ ಇರುವಂಥದ್ದು. ಈಗಿನ ಏನೇನು ಬರುತ್ತೋ ಅದು ಯಾವುದನ್ನು ಯೂಸ್ ಮಾಡ್ತಾ ಇಲ್ಲ, ನನಗೆ ಸ್ಟ್ರಾಂಗ್ ಆಗಿರುವಂಥದ್ದು ಬೇಕು. ಅಲ್ಲೆಲ್ಲ ಇದು ಬರುತ್ತೆ. ಇದಿಷ್ಟು ಮತ್ತೆಲ್ಲ ಬ್ಲ್ಯಾಕ್ ಪರ್ಲು. ಇನ್ನು ಇನ್ನು ಗ್ಯಾಲಾಕ್ಸಿ ಬರಬೇಕು, ಬ್ಲ್ಯಾಕ್ ಗ್ಯಾಲಾಕ್ಸಿನ ಯಾರೋ ಹೇಳ್ತಾರೆ. ಅದು ಸ್ವಲ್ಪ ಕಾಸ್ಟ್ಲಿ ಅದು. ಅದೆಲ್ಲ ಸ್ಟೇರ್ಸಿಗೆ ಯೂಸ್ ಮಾಡ್ತಾ ಇದ್ದೀವಿ. ಸ್ಟೇರ್ಸಿಗೆ ಫಸ್ಟು ಡ್ಯೂಯಲ್ ಕಲರನ್ನು ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಅದು ಬೇಡ ಅಂತ ಅಂದ್ಕೊಂಡು, ಯಾಕೆಂದರೆ ನಮ್ಗೆ ಫಸ್ಟ್ ನಮಗಿಷ್ಟ ಆಗಿದ್ದು ವೈಟ್ ಟೈಲ್ಸು ಮತ್ತು ಬ್ಲ್ಯಾಕ್ ಗ್ರಾನೈಟು. ಆದರೆ ಅದು ಬೇಡ, ತುಂಬ ಇದಾಗಿಬಿಡುತ್ತೆ, ಸ್ವಲ್ಪ ಗ್ರೇ ಕಲರ್ ಯಾವುದಾದ್ರೂ ಹೋಗ್ಬೋದು ಅಂತ ಆರ್ಕಿಟೆಕ್ಟ್ ಸಜೆಸ್ಟ್ ಮಾಡಿದ್ರು. ಮತ್ತೆ ಅದು ಬೇಡ ಅಂತ ಬ್ಲ್ಯಾಕಿಗೆ ಹೋಗೋಣ, ನಂಗೆ ಗ್ರಾನೈಟೇ ಬೆಸ್ಟ್ ಅಂತ. ಮತ್ತು ಗ್ರಾನೈಟ್ ಹಾಕೋರನ್ನು ಕೂಡ ಕೇಳಿದ್ವಿ, ಆವಾಗ ಅವ್ರು ಹೇಳಿದರು ಬೇಡ, ಅದ್ರ ಮಧ್ಯೆ ಎಲ್ಲ ಕಟ್ ಮಾಡಿದರೆ ಅಲ್ಲಿ ಜಾಗ ಉಳಿಯುತ್ತೆ, ತುಂಬ ಇದಾಗತ್ತೆ, ಒಂದನ್ನೇ ಯೂಸ್ ಮಾಡಿದರೆ ಬೆಸ್ಟ್ ಅಂತ ಅವರು ಕೂಡ ಸಜೆಸ್ಟ್ ಮಾಡಿದರು. ಈಗ ಇಲ್ಲಿ ನೋಡಿ, ನಮ್ಮದು ಎಲೆಕ್ಟ್ರಿಕ್ ಪ್ಯಾನೆಲ್ ಇದು ಇಷ್ಟು ದೊಡ್ಡದು ಬಂದಿದೆ ಅಂತ. ಇದು ನಮ್ಮ ತಮ್ಮ ಸಜೆಸ್ಟ್ ಮಾಡಿ ಅವನೇ ಎಲ್ಲ ನಮ್ಮ ಮನೆ ಏನು ಬಿಲ್ಡಿಂಗ್ ಇದೆ ಎಲೆಕ್ಟ್ರಿಕ್ ಎಲ್ಲ ಡಿಸೈನಿಂಗ್ ಎಲ್ಲ ಮಾಡಿಕೊಟ್ಟಿರುವಂಥದ್ದು ನನ್ನ ತಮ್ಮನೇ. ಪ್ಲಂಬಿಂಗನ್ನು ಕೂಡ ಅವನಿದ್ರಲ್ಲೇ ಮಾಡಿಸ್ಕೊಟ್ಟಿದ್ದಾನೆ. ಇಲ್ಲೆಲ್ಲ ಇಲ್ಲೇನೋ ಒಂದು ಮೋಟರ್ ಇದಿದೆ, ಅದು ಮೋರ್ ದೆನ್ ಫಿಫ್ಟೀನ್ ತೌಸಂಡ್ ಆಗುತ್ತಂತೆ. ಇದು ಏನು ಅಂದರೆ ಇದು ಥಂಡರ್ ಏನಾದರೂ ಬಂದರೆ ಅದು ಮನೆಗೆ ಒಳಗಡೆ ಏನು ಹೋಗದೆ ಇಲ್ಲೇ ಅದು ಇದಾಗುವಂಥ ಇದು ಒಂದು ಮ ಪುಟ್ಟ ಇಷ್ಟು ದೊಡ್ಡದು ಇದು ಬಂದಿದೆ. ಇದೆಲ್ಲ ಯಾವ ರೀತಿ ಇಂಡಸ್ಟ್ರಿಗೆಲ್ಲ ಯೂಸ್ ಮಾಡ್ತಾರೋ ಆ ರೀತಿಯಾಗಿ ಇದನ್ನು ಮಾಡಿಕೊಟ್ಟಿದ್ದಾರೆ. ಇದು ನೀವು ನೋಡ್ಬೋದು, ಇಷ್ಟು ದೊಡ್ಡ ಬಾಕ್ಸ್, ಇದರಲ್ಲೇ ಎಲ್ಲನೂ ಬರುತ್ತೆ. ಫುಲ್ ಒಂದು ಬಾಕ್ಸ್ ಒಳಗಡೆನೆ ಮತ್ತೆ ಸಪ್ರೇಟಾಗಿ ಅಲ್ಲೊಂದು ಇಲ್ಲೊಂದು ಯಾವ ರೀತಿಯೂ ಇದು ಬರಲ್ಲ, ಬಾಕ್ಸ್ ಒಳಗೆ ಎಲ್ಲನೂ ಬರ್ತವೆ. ಇದನ್ನು ತಮ್ಮನ ಫ್ರೆಂಡ್ ಅವರೇ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅಲ್ಲಿ ಅಲ್ಲಿಂದ ಮಾಡಿಸ್ಕೊಟ್ಟಿರುವಂಥ ಕೇಬಲ್ ಕೂಡ ಅಷ್ಟೇ, ವಯರ್ಸ್ ಕೂಡ ಅಷ್ಟೇ, ಎಲ್ಲನೂ ಅಲ್ಲಿಂದಲೇ ತರಿಸ್ಕೊಟ್ಟಿದ್ದಾನೆ ತಮ್ಮ. ಕನಕಪುರ ರೋಡಲ್ಲಿದೆ, ಅಲ್ಲಿಂದ ಮಾಡಿಸ್ಕೊಟ್ಟಿರುವಂಥದ್ದು ಎಲ್ಲ. ಇನ್ನು ಸ್ವಿಚಸ್ ಕೂಡ ಅಲ್ಲಿಂದಲೇ ಬರುತ್ತೆ. ತಮ್ಮನ ಫ್ರೆಂಡ್ ಇದೆ ಇದಿದೆ, ಅವರು ನಂಬರ್ ಒನ್ ಇದ್ದಾರೆ ಸದ್ಯಕ್ಕೆ. ನಾವು ಸದ್ಯಕ್ಕೆ ಕರೆಂಟನ್ನು three phase one metre four kilowatt ಇದನ್ನು ಪ್ಲ್ಯಾನ್ ಮಾಡಿದ್ದೀವಿ, ಆಲ್ರೆಡಿ ಅಪ್ಲೈ ಮಾಡಿದ್ದೀವಿ ಪರ್ಮನೆಂಟ್ ಇದಕ್ಕೆ. ಯಾಕೆಂದರೆ ನಾವು ಪ್ರವೇಶದ ಒಳಗಡೆ ನಾವು ಕರೆಂಟ್ ಕನೆಕ್ಷನ್ ಕೂಡ ತಗೊಂಡ್ಬಿಡೋಣ, ಬೆಸ್ಟ್ ಅದಂತ ಒಂದು ಪ್ಲ್ಯಾನು ಆಗುತ್ತೆ ಅಂತ ಹೇಳಿದ್ದಾರೆ. ನಾವಂದರೆ ಒಬ್ಬರು ಏಜೆಂಟ್ಗೆ ಕೊಟ್ಟಿದ್ದೀವಿ, ಯಾಕೆಂದರೆ ನಮಗೆ ಓಡಾಡಿ ಮಾಡುವಷ್ಟು ಟೈಮ್ ಇಲ್ಲ. ಮನೆಯವರಿಗೆ ವರ್ಕನ್ನು ಮಾಡ್ಕೋಬೇಕು, ಜೊತೆಗೆ ಎಲ್ಲ ಮನೆ ಈ ಕಡೆಯೂ ಮಾಡ್ಕೋಬೇಕಾಗತ್ತೆ. ಆದರೆ ಮ್ಯಾಕ್ಸಿಮಮ್ ಮತ್ತು ಉಳಿದ ಕೆಲಸಗಳನ್ನು ನಾವು ಬಂದು ನೋಡ್ತಾ ಇದ್ದೀವಿ. ನಾವು ಕಾಂಟ್ರಾಕ್ಟ್ ಕೊಟ್ಟಿರ್ಬೋದು, ಆದರೆ ದಿನಕ್ಕೆ ಎರಡರಿಂದ ಮೂರು ಸಲ ಬಂದು ಚೆಕ್ ಮಾಡಿ ಅವ್ರಿಗೆ ಬೇಕಾದ ಇನ್ಪುಟ್ಗಳನ್ನು ಕೊಟ್ಟು, ಯಾಕಂದರೆ ಆರ್ಕಿಟೆಕ್ಟ್ ಜೊತೆ ನಾವು ಡೈರೆಕ್ಟಾಗಿ ಇದಿರ್ತೀವಿ, ಕನೆಕ್ಷನ್ ಇರೋದ್ರಿಂದ ನಮಗೇನೇ ಏನೇ ತಪ್ಪಾದರೂ ಆರ್ಕಿಟೆಕ್ಟ್ ನಾವು ವಿಡಿಯೋ ಅಥವಾ ಫೋಟೋ ಕಳಿಸಿದಾಗ ಹೇಳ್ತಾರೆ. ಅದರಿಂದಾಗಿ ಚೆನ್ನಾಗಿ ಮನೆ ಬರೋದಕ್ಕೆ ಹೆಲ್ಪ್ ಆಗ್ತಾಯಿದೆ ಸದ್ಯಕ್ಕೆ. ಈ ಲೇಔಟಲ್ಲಿ ಏನು ಎಲ್ಲರೂ ಹೇಳೋದಷ್ಟೇ, ಬಂದವರು ಹೇಳೋದಷ್ಟೇ, ತುಂಬಾ ಮಾಡೆಲ್ ಚೆನ್ನಾಗಿ ಬರ್ತಾಯಿದೆ ಮನೆ. ಈ ಲೇಔಟಿಗೆ ಮಾಡೆಲ್ ಹೌಸ್ ನಿಮ್ಮದು ಅಂತ ಏನೋ ಒಂದು ರೀತಿ ಖುಷಿ ಅನಿಸುತ್ತೆ. ಇಲ್ಲಿ ಬಂದಾಗ ಖುಷಿ ಆಗುತ್ತೆ, ನಮ್ಮದೇ ಆದ ಒಂದು ಮನೆ, ನಮ್ಮದೇ ಒಂದು ಸ್ವಂತ ಮನೆ, ಎಲ್ಲ ಯಾವುದೇ ವಿಘ್ನ ಇಲ್ಲದೆ ಕಟ್ಟು ಮುಗಿದು ಗೃಹ ಪ್ರವೇಶ ಆಗಿ ಬಂದು ಮುಟ್ಟಿದ್ರೆ, ಇಲ್ಲಿ ಬಂದು ಉಳಿದ್ರೆ ಆ ಸಮಾಧಾನವೇ ಬೇರೆ ಇರುತ್ತೆ. ಒಂದು ಮಧ್ಯಮ ವರ್ಗದವರಿಗೆ ಅವರದ್ದೇ ಒಂದು ಸ್ವಂತ ಮನೆ ಅನ್ನೋದೊಂದು ದೊಡ್ಡ ಕನಸು, ಅದು ಚಿಕ್ಕದಲ್ಲ. ಯಾಕೆಂದರೆ ಯಾವುದೇ ರೀತಿ ನಿಮಗೆ ಬ್ಯಾಕ್ಗ್ರೌಂಡ್ ಹೆಲ್ಪ್ ಇರಲ್ಲ, ನಾವೇ ಎಲ್ಲವನ್ನು ಅಚೀವ್ ಮಾಡ್ಕೋಬೇಕಾಗತ್ತೆ. ಅದು ಹೇಳಿದಷ್ಟು ಸುಲಭ ಅಲ್ಲ. ಅದು ಹೆಜ್ಜೆ ಹೆಜ್ಜೆಯಲ್ಲೂ ನಾವು ನೋಡ್ತಾ ಹೋಗ್ತಾ ಇರ್ತೀವಿ. ನಮ್ಮ ಮನೆಯವರು ತುಂಬ ದೊಡ್ಡ ಕನಸಿದೆ, ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಮನೆಯವರು ಕೂಡ ಸುಮಾರಾಗಿ ನಾಲೆಜನ್ನು ಗೇನ್ ಮಾಡಿದ್ದಾರೆ. ಮೊನ್ನೆ ನಾವು ಏನು ಕಾಂಟ್ರಾಕ್ಟ್ ಕೊಟ್ಟಿದ್ದೀವೋ ಅವರು ಇಂಜಿನಿಯರು, ಸ್ಟ್ರಕ್ಚರಲ್ ಇದರಲ್ಲಿ ಎಮ್ ಟೆಕ್ ಮಾಡಿ ಇದನ್ನು ಕಾಂಟ್ರಾಕ್ಟ್ ಮಾಡಿರುವಂಥವ್ರು. ಅವ್ರು ಹೇಳ್ತಾ ಇದ್ರು ಸುಮಾರು ನಾಲೆಜನ್ನು ಗೇನ್ ಮಾಡಿದ್ದಾರೆ ಇವರು, ಎಲ್ಲವನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ. ಈಗ ಅಂದರೆ ಬೇಸಿಕ್ ಇನ್ನು ತುಂಬ ತಿಳಿದವರು ಅಂತಲ್ಲ, ಬಟ್ ಅದ್ರ ಬಗ್ಗೆ ಪ್ರತಿಯೊಂದ್ರ ಬಗ್ಗೂ ನಾಲೆಜ್ ಇದೆ, ಅಷ್ಟು ರೆಡಿ ಆಗಿದ್ದಾರೆ ನಮ್ಮ ಮನೆಯವರು. ಬಟ್ ಏನಾದರೂ ಏನು ಮಾಡ್ಬೋದು ಅದನ್ನು ಕೂಡ ನೋಡಿ. ಇದು ನಮ್ಮ ಮನೆ ಈ ಕಡೆ ಬ್ಯಾಕ್ ಸೈಡನ್ನು ನಾವು ಏನು ಮಾಡಿಲ್ಲ, ಜಸ್ಟ್ ಎಲ್ಲ ಸಜ್ಜಾಗಳು ಬ್ಯಾಕ್ ಸೈಡ್ ಸಜ್ಜಾಗಳು ಬರುತ್ತೆ ಎಲ್ಲ ಎಲ್ಲ ಕಡೆ. ಮತ್ತು ಪಾನಿಪಟ್ಟಿಯನ್ನು ಮಾಡಿರುವಂಥದ್ದು. ಬ್ಯಾಕ್ ಸೈಡ್ ಏನು ಎಕ್ಸ್ಟ್ರಾ ಏನು ಬರಲ್ಲ. ಬಟ್ ಎಲಿವೇಶನ್ ಏನಿದ್ರು ನಮ್ಮದು ಕಾರ್ನರ್ ಸೈಟ್ ಆಗಿರೋದ್ರಿಂದ ಎರಡು ಕಡೆ ಎಲಿವೇಶನನ್ನು ತಗೊಂಡಿದ್ದಾರೆ. ಇಲ್ಲಿ ಬರುತ್ತೆ, ಇಲ್ಲಿ ನೋಡ್ಬೋದು ಸಿ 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 ಆಗಿ ಕಾಣುತ್ತೆ. ಜೊತೆಗೆ ಫ್ರಂಟಿಂದ ಎಲ್ಲ ಆದ ನಂತರ ಬರುತ್ತೆ. ಅಲ್ಲೆಲ್ಲ ಎಸ್ ಎಸ್ ಬಾಲ್ಕನಿಗೆ ಎಸ್ ಎಸ್ ರೀಲಿಂಗ್ಸ್ ಬಂದು ಮತ್ತು ಟಫನ್ ಗ್ಲಾಸಿಂದು ಬರುತ್ತೆ, ಗ್ಲಾಸ್ನ ಹಾಕಿಸ್ತಾ ಇದ್ದೀವಿ. ಇದು ನನ್ನ ಕಿಚನ್ ನೋಡಿ, ಕಿಚನ್ ಫುಲ್ ಇಲ್ಲಿ ಹೀಗೆ ಎಲ್ ಶೇಪಲ್ಲಿ ವಿಂಡೋ ಬರುತ್ತೆ. ಇಲ್ಲಿ ಇಲ್ಲಿ ಸೈಡ್ ಬರುತ್ತಲ್ಲ, ಇಲ್ಲಿ ನಮ್ಮದು ಕಾಂಪೌಂಡಿಗೆ ಆ ಇದನ್ನು ಮಾಡಿಬಿಟ್ಟು ಹೋಗಿದ್ದಾರೆ ಅವರು. ಇನ್ನೊಂದು ಟೆನ್ ಡೇಸ್ ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಾರೆ, ಯಾಕೆಂದರೆ ಪೇಂಟ್ ಮೇಲ್ಗಡೆ.